ರೋಗ ನಿವಾರಕ ನಗು. ನಗುವುದರಿಂದ ದೊರೆಯುವ ಅನುಕೂಲಗಳು: ಅಧಿಕ ರಕ್ತದೊತ್ತಡ ಇಳಿಮುಖವಾಗುತ್ತದೆ, ರೋಗ ನಿರೋಧಕ ವ್ಯವಸ್ಥೆಯನ್ನು ಉತ್ತಮಗೊಳಿಸುತ್ತದೆ, ಹೊಟ್ಟೆ, ಉಸಿರಾಟ, ಮುಖ, ಕಾಲು ಮತ್ತು ಬೆನ್ನಿನ ಮಾಂಸಖಂಡಗಳಿಗೆ ವ್ಯಾಯಾಮವನ್ನು ಒದಗಿಸುತ್ತದೆ. ಕೋಪ, ಭಯ, ಉದ್ವಿಗ್ನತೆ ಮುಂತಾದ ತೊಂದರೆಗಳನ್ನು ನಗುವು ನಿವಾರಿಸುವುದು. ಶರೀರದ ಒತ್ತಡದ ರಸದೂತಗಳನ್ನು ನಗುವು ಕಡಿಮೆ ಮಾಡುತ್ತದೆ. ಖಿನ್ನತೆಯಿಂದ ದೂರವಿರಲು ನಗುವ ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಬೇಕು. ನಗುವು ಖಿನ್ನತೆಯಿಂದ ದೂರ ಮಾಡುತ್ತದೆ. ವಿದ್ಯಾರ್ಥಿಗಳು ಪರೀಕ್ಷೆ ಹೋಗುವ ಸಮಯದಲ್ಲಿ ಆತಂಕ, ಗಾಬರಿ ದೂರ ಮಾಡಲು 10-15 ನಿಮಿಷಗಳ ಕಾಲ ನಕ್ಕರೆ ನಿರ್ಭಯವಾಗಿ ಪರೀಕ್ಷೆ ಬರೆಯಲು ಸಹಾಯಕ. ನಗುವು ದೇಹದ ಒಳಗಿನ ಅಂಗಾಂಗಗಳಿಗೆ ವ್ಯಾಯಾಮ, ಅಂಗಮರ್ದನವನ್ನು ಒದಗಿಸುವುದರಿಂದ ರಕ್ತ ಪೂರೈಕೆ, ಅಂಗಗಳ ಕಾರ್ಯತತ್ಪರತೆ ಹೆಚ್ಚಾಗುತ್ತದೆ. ನಗುವು ಶರೀರದಲ್ಲಿನ ಆಮ್ಲಜನಕ ಮಟ್ಟವನ್ನು ಏರಿಸುತ್ತದೆ. ಸಂಶೋಧನೆ ಪ್ರಕಾರ ಹೆಚ್ಚು ಹೆಚ್ಚು ನಗುವುದರಿಂದ ಮಧುಮೇಹ ತೊಂದರೆ ನಿವಾರಣೆಯಾಗುವುದು. ಪ್ರಸ್ತುತ ಯಾವುದೇ ರೀತಿಯ ಅನಾರೋಗ್ಯ ಉಂಟಾದರೂ ನಗು ಚಿಕಿತ್ಸೆ ತುಂಬ ಪರಿಣಾಮಕಾರಿಯಾಗಿದೆ. ಹೃದಯ ಕಾಯಿಲೆ, ಅಸ್ತಮಾ, ಉಸಿರಾಟದ ತೊಂದರೆಗಳಿಗೆ ನಗು ಪರಿಹಾರವಾಗಿದೆ. ನಗುವು ನಿದ್ರಾಹೀನತೆಯನ್ನು ನಿವಾರಿಸುತ್ತದೆ. ನಕಾರಾತ್ಮಕ ಭಾವನೆಗಳಿಂದ ಹೊರಬರಲು ಸಕಾರಾತ್ಮಕ ಮನೋವೃತ್ತಿಯವರಾಗಲು ಸಹಕರಿಸುತ್ತದೆ. ನಗುವು ಸಾಮಾಜಿಕ ಚಟುವಟಿಕೆಗಳಲ್ಲಿ ಚುರುಕುತನವನ್ನುಂಟು ಮಾಡುತ್ತದೆ. ವೃದ್ಧರು ನಗುವಿನಿಂದ ಮಾಂಸಖಂಡಗಳ ಬಿಗಿತ, ಕೀಲು ನೋವು ಇವುಗಳಿಂದ ಪರಿಹಾರ ಕಂಡುಕೊಳ್ಳಬಹುದು. ನಗುವಿನಿಂದ ಔಷಧ ಸೇವನೆ ಕಡಿಮೆ ಮಾಡಿಕೊಳ್ಳಬಹುದು. ಕೇವಲ 10-15 ನಿಮಿಷಗಳ ಕಾಲ ನಗುವುದರಿಂದ ರಕ್ತದೊತ್ತಡ ಕಡಿಮೆಯಾಗುವುದು ಎಂದು ಪ್ರಯೋಗಗಳಿಂದ ತಿಳಿದುಬಂದಿದೆ. ಅಸ್ತಮಾ, ಉಸಿರಾಟ ತೊಂದರೆಗಳು ಮುಂತಾದವುಗಳಿಗೆ ನಗು ಪರಿಣಾಮಕಾರಿ. ನಗು ಶರೀರದ ಒಳ ಅಂಗಗಳಿಗೆ ವ್ಯಾಯಾಮ ನೀಡುತ್ತದೆ. ಒಟ್ಟಾರೆಯಾಗಿ ನಗುವಿನಿಂದ ಕಾಯಿಲೆ, ಒತ್ತಡ, ಜೀವನ, ಉದ್ಯೋಗದಲ್ಲಿ ಬೇಸರಿಕೆ ಇವುಗಳು ಸುಲಭವಾಗಿ ನಿಭಾಯಿಸಲು ನಗು ಪೂರಕವಾಗಿದೆ.